ಚಿಂತಾಮಣಿ ನಗರದ ಸುನ್ಸೆಟ್ಟಹಳ್ಳಿ ವಾಣಿ ಸ್ಕೂಲ್ ಮುಂಭಾಗದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭವಾಗಿರುವ SMS function ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಸಂಪರ್ಕಿಸಿ. ಬಾಬುರವರ ಮೊಬೈಲ್ ನಂಬರ್ 8073178244. ಮಣಿರವರ ಮೊಬೈಲ್ ನಂಬರ್ 9448664047. ಸುಬ್ರಹ್ಮಣ್ಯರವರ ಮೊಬೈಲ್ ನಂಬರ್ 8553408971.
ಜೈ ಭೀಮ್, ಜೈ ರಕ್ತದಾನ ಶಿಬಿರ. ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೆ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ವತಿಯಿಂದ ಹಾಗೂ ದಲಿತ ಸೇನೆಯಿಂದ ಅಭಿನಂದನೆಗಳನ್ನು ತಿಳಿಸ್ತೀನಿ ಪತ್ರಿಕಾ ಮಾಧ್ಯಮದವರಿಗೆ. ವಿಚಾರ ಏನಂದರೆ, ನಮ್ಮ ಎ ಚೌಡರೆಡ್ಡಿ ಅಪ್ಪಾಜಿ ಅವ್ರದ್ದು 88ನೇ ಹುಟ್ಟುಹಬ್ಬ ಇರೋದ್ರಿಂದ ಅಣ್ಣ ಬಾಲಾಜಿ ಅಣ್ಣ ಹಾಗೂ ನಮ್ಮ ಸುಧಾಕರಣ್ಣ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾರೆ. ಸ್ಥಳ ಬಂದು ಕಿಶೋರ್ ವಿದ್ಯಾಭವನ. ಬೆಳಗ್ಗೆ 8ರಿಂದ ರಾತ್ರಿ 8ವರೆಗೂ ಆ ಒಂದು ರಕ್ತದಾನ ಶಿಬಿರವನ್ನು ನಡೀತಾ ಇರುತ್ತೆ. ಆ ಒಂದು ರಕ್ತದಾನ ಶಿಬಿರಕ್ಕೆ ನನ್ನ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ರಕ್ತದಾನಿಗಳು ಹಾಗೂ ದಲಿತ ಸೇನೆ ಎಲ್ಲ ಚಿಂತಾಮಣಿ ತಾಲೂಕಲ್ಲಿರುವ ದಲಿತ ಸೇನೆ ಪದಾಧಿಕಾರಿಗಳು ಎಲ್ಲರೂ ದಿನಾಂಕ 21-2-2025ರಂದು ಆ ಒಂದು ಶಿಬಿರದಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಂದು ರಕ್ತದಾನವನ್ನು ಮಾಡೋಣ. ಆ ಒಂದು ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರು ಪ್ರಾಣನ ಉಳಿಸ್ತೀವಿ. ಇದು ಈ ಪ್ರಾಣ ಉಳಿಸೋದಕ್ಕನ್ನ ಬೇರೆ ನಾವು ಏನು ಮಾಡೋಕ್ಕಾಗಲ್ಲ. ಆ ಒಂದು ಇದರಿಂದ ಎಲ್ಲರೂ 21 ತಾರೀಕು ಸೇರಿಬಿಟ್ಟು ನಾವನ್ನು ಆ ಒಂದು ರಕ್ತದಾನ ಮಾಡಿ ಪ್ರಾಣ ಉಳಿಸೋ ಕಾರ್ಯಕ್ರಮ ಮಾಡೋಣ. ಎಲ್ಲ ನನ್ನ ರಕ್ತದಾನಿಗಳ ಮತ್ತು ದಲಿತ ಸೇನೆ ಪದಾಧಿಕಾರಿಗಳಿಗೆ ಮಾಡಬೇಕಾಗಿ ಅವ್ರನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ, ಮಾಡಬೇಕು ಅಂತ. ಒಂದು ವಿಚಾರ ಏನಂದರೆ, ನಾನು ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆಯನ್ನು 30-11-2008ರಲ್ಲಿ ನಾನು ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡ್ತೀನಿ. ಟ್ರಸ್ಟು ಪ್ರಾರಂಭ ಮಾಡಿದ ಮೇಲೆ ಆವಾಗ 2008ರಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರಾದ ಎನ್ ವೆಂಕಟರಮಣ ಸ್ವಾಮಿ ಅಧ್ಯಕ್ಷರಾಗಿದ್ದಾಗ ನಾನು ವೆಂಕಟರಮಣ ಸ್ವಾಮಿ ಅವ್ರ ಹತ್ರ ಹೋಗಿ ಡಿಸ್ಕಸ್ ಮಾಡ್ತೀನಿ. ಸ್ವಾಮಿ ಅವರೇ, ನಾನು ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ಟ್ರಸ್ಟನ್ನು ಓಪನ್ ಮಾಡಿಸಿದ್ದೀನಿ. ಇದನ್ನು ಉದ್ಘಾಟನೆ ಮಾಡಬೇಕು. ನನ್ನ ಅಣ್ಣ ಡಾಕ್ಟರ್ ಎಂ.ಸಿ. ಸುಧಾಕರ್ ಹತ್ರ ಹೋಗ್ಬಿಟ್ಟು ಒಂದು ಡೇಟ್ ಕೇಳಿಬಿಟ್ಟು, ಅವ್ರನ್ನ ಗೆಸ್ಟಾಗಿ ಕರೆದುಬಿಟ್ಟು ಈ ಒಂದು ಉದ್ಘಾಟನೆ ಮಾಡಬೇಕು ಅಂದಾಗ, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಜೊತೆಯಲ್ಲೇ ನಾವು ಮಲ್ಪಲ್ಲಿ ನಿವಾಸದಲ್ಲಿರುವ ನಮ್ಮ ಡಾಕ್ಟರ್ ಎಂ.ಸಿ. ಸುಧಾಕರನ ಮನೆಗೆ ಹೋಗಿದ್ವು. ಹೋಗಿದಾಗ ನಾವೆಲ್ಲ ವಿಚಾರ ಅಣ್ಣ ಮುಂದ್ಗಡೆ ಇಟ್ಟಿದ್ದೀವಿ. ಇಟ್ಟಿದಾಗ ಈ ಥರ ಅಣ್ಣ, ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆಯನ್ನು ನೀವು ನಿಮ್ಮ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕಂತ ಬಿಟ್ಟು ಮೀಟಿಂಗಲ್ಲಿ ಇದೀವಣ್ಣ. ನೀವೊಂದು ನನಗೆ ಡೇಟ್ ಕೊಟ್ಟರೆ ಆ ಒಂದು ದಿನ ಬೆಂಗಳೂರು ಸರ್ಕಲ್ಲು ಕಾರ್ ಸ್ಟ್ಯಾಂಡಲ್ಲಿ ಆ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಳ್ಬೇಕು ಅನ್ಕೊಂಡಿದ್ದನ್ನ, ದಯವಿಟ್ಟು ನೀವೊಂದು ಡೇಟ್ ಕೊಡ್ಬೇಕಣ್ಣ ಅಂತ ಕೇಳಿದಾಗ, ಸಿನಾ, ನನ್ನ ಕೆಲಸ ಏನೇ ಇದ್ರೂ ನಾನು ಅದನ್ನು ಆ ಒಂದು ಇದು ಬಿಟ್ಟು ಆ ಒಂದು ಉದ್ಘಾಟನೆ ಕಾರ್ಯಕ್ರಮ ಬರ್ತಾ ಇದ್ದೀನಪ್ಪ. ಇಂಥ ಒಂದು ಒಳ್ಳೆ ಕೆಲಸ ಮಾಡಪ್ಪ. ಈ ಒಂದು ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರು ಪ್ರಾಣ ಉಳಿಯುತ್ತೆ. ದಯವಿಟ್ಟು ನೀನು ಈ ಒಂದು ಕಾರ್ಯಕ್ರಮ ಮಾಡಪ್ಪ ಹೇಳ್ಬಿಟ್ಟು ಆವತ್ತು ನನಗೆ ಆಶೀರ್ವಾದ ಮಾಡಿಕೊಟ್ಟಿರೋದಂಥವ್ರು ನಮ್ಮ ಡಾಕ್ಟರ್ ಎಂ.ಸಿ. ಸುಧಾಕರಣ್ಣ. ಈಗಲೂ ಕೂಡ ನಮ್ಮ ಕೋಲಾರ ಜಿಲ್ಲೆ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಚಿಂತಾಮಣಿ ಆಗಿರ್ಬೋದು, ಎಲ್ಲ ಕಡೆಯೂ ಈಗಲೂ ಕಾಲ್ ಮಾಡ್ತಾರೆ ನನಗೆ. ಅಣ್ಣ, ಈ ಥರ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ದಯವಿಟ್ಟು ಈ ಥರ ರಕ್ತ ಈ ಥರ ಹೇಳ್ತಾ ಇದ್ದಾರೆ ಅಣ್ಣ, ಒಂದು ರಕ್ತ ಒಂದು ಇದು ಕೊಡ್ಸೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ದಿನಾನೂ ನನಗೆ ಕೇಳ್ತಾರೆ. ಕೇಳಿದಾಗ ನಾನು ನನ್ನ ರಕ್ತದಾನಿಗಳಿಗೆ ಎಲ್ಲರೂ ನನ್ನ ಹತ್ರ ಸಂಪರ್ಕ ಇರೋದ್ರಿಂದ ಎಲ್ಲ ಕಡೆನೂ ಇದ್ದಾರೆ. ಅವ್ರಿಗೆ ಫೋನ್ ಮಾಡಿಬಿಟ್ಟು ಹೇಳ್ತೀನಿ, ನೋಡಪ್ಪ, ಈ ಥರ ಇದೆ, ದಯವಿಟ್ಟು ಹೋಗ್ಬಿಟ್ಟು ಒಂದು ರಕ್ತದಾನ ಅವ್ರಿಗೆ ದಾನ ಮಾಡಿದ್ರೆ ಅವ್ರ ಪ್ರಾಣ ಉಳಿಯುತ್ತಪ್ಪ, ದಯವಿಟ್ಟು ಹೋಗ್ಬಿಟ್ಟು ರಕ್ತದಾನ ಮಾಡಪ್ಪ ಅಂತ ಹೇಳಿದ್ರೆ ಅವರು ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಅವ್ರ ರಕ್ತದಾನವನ್ನು ಮಾಡ್ತಾರೆ. ಆ ಒಂದು ಇದರಿಂದ ಇದುವರೆಗೂ ಇಷ್ಟೊಂದು ಅವೇರ್ನೆಸ್ ಕೊಟ್ಟು ನಮ್ಮ ಹಿಂದ್ಗಡೆ ನಿಂತ್ಕೊಂಡು ಈ ಒಂದು ಒಳ್ಳೆ ಕೆಲಸ ಮಾಡಪ್ಪ ಅಂತ ಹೇಳ್ಬಿಟ್ಟು ನನಗೆ ಮುಂದೆ ಕಳಿಸಿ ಕೊಟ್ಟಿರೋದು ಡಾಕ್ಟರ್ ಎಂ.ಸಿ. ಸುಧಾಕರ್ ಅಣ್ಣ. ಅದೇ ಒಂದು ರಕ್ತದಾನ ಬಿಟ್ಟು ರಕ್ತದಾನ ಮಾಡೋದರ ಜೊತೆಗೆ ಉಚಿತ ಮದುವೆಗಳು ಮತ್ತು ಅಂಗವಿಕಲರಿಗೆ ಸ್ಟಿಕ್ಸು, ಈ ಬ್ಲೈಂಡಿಗೆ ಸ್ಟಿಕ್ಸು, ಈ ಥರ ತುಂಬ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ ಸುಧಾಕರ್ ಅಣ್ಣ ಒಂದು ಇನ್ಫ್ಲುಯೆನ್ಸ್ ಮೇಲೆ. ಆ ಒಂದು ಇದರಿಂದ ಎಲ್ಲರೂ ನಮ್ಮ ರಕ್ತದಾನಿಗಳು ಹಾಗೂ ನಮ್ಮ ದಲಿತ ಸೇನೆ ಪದಾಧಿಕಾರಿಗಳು.